ಇವತ್ತು ಚುನಾವಣಾ ಹತ್ತಿರದಲ್ಲೇ ನಾವೆಲ್ಲ ನಾಳೆ ನಡೆಯುವ ನಾಳೆ ನಾಡಿದ್ದು ಹನ್ನೆರಡನೇ ತಾರೀಕು ನಡೆಯುವಂಥ ಚುನಾವಣೆಯ ಹತ್ತಿರದಲ್ಲಿ ನಾವೆಲ್ಲ ಇದ್ದೀವಿ. ಇವತ್ತಿನ ಸಂದರ್ಭದಲ್ಲಿ ಮಾನ್ಯ ಸಚಿವರ ಮಾರ್ಗದರ್ಶನದಲ್ಲಿ ಒಂದು ಸಮಾಲೋಚನಾ ಸಭೆ ನಡೀಬೇಕು. ಯಾಕೆ ಸಹಕಾರಿ ಚುನಾವಣೆಗಳು ಎದಕ್ಕೆ ಏನು ಅನ್ನುವಂಥ ಒಂದು ಚರ್ಚೆಯನ್ನು ಮಾಡಬೇಕು ಅನ್ನುವಂಥ ಸಲಹೆ ಮೇರೆಗೆ ಸಭೆಯನ್ನು ಕರೆಯಲಾಗಿದೆ. ಇವತ್ತು ಸಿದ್ದೇಶ್ವರ ಬ್ಯಾಂಕಿನ ನಡೆ ಹಾಗೂ ಹಿನ್ನೆಲೆ ಬಗ್ಗೆ ಸಾಕಷ್ಟು ಎಲ್ಲ ತಮಗೆಲ್ಲ ಪರಿಚಿತದ. ಬಾಬು ಹರಕಟ್ಟಿಯವರು ಸಿದ್ದೇಶ್ವರ ಸಂಸ್ಥೆಯನ್ನು ಹುಟ್ಟಾಕಿದರು. ಭಾಳಷ್ಟು ಕಷ್ಟದ ಕಾಲಗಳಲ್ಲಿ ಆ ಸಂಸ್ಥೆಯನ್ನು ಬೆಳೆಸಿದರು. ಜೋಳಿಗೆ ರೂಪದಲ್ಲಿ ಷೇರು ಸಂಗ್ರಹಣೆ ಮಾಡಿ ಬ್ಯಾಂಕನ್ನು ಪ್ರಾರಂಭ ಮಾಡಿದರು. ಇವತ್ತು ಅಂಥ ಒಂದು ಪ್ರತಿಷ್ಠಿತ ಗೌರವಾನ್ವಿತ ಸಂಸ್ಥೆ ಇನ್ನೂ ಬಹಳಷ್ಟು ಎತ್ತರಕ್ಕೆ ಹೋಗಬೇಕಾಗಿತ್ತು. ಅನಿವಾರ್ಯ ಕಾರಣಗಳು ಕೆಲವೊಂದು ಸಲ ನಡುವು ಅರಡು ತರಡುಗಳನ್ನು ಇವತ್ತು ಅನುಭವಿಸಿ ಸ್ವಲ್ಪ ನಡುವ ಈಗಾಗಿಲ್ಲ, ಇದು ಮುಂಚೆ ಆಗಿತ್ತು, ಅದರಿಂದ ಸ್ವಲ್ಪ ಹಿನ್ನಡೆ ಆಗಿತ್ತು. ಈಗ ಭಾಳಷ್ಟು ಕಾಂಪಿಟೇಟಿವ್, ಭಾಳಷ್ಟು ಕಾಂಪಿಟೇಟಿವ್ ಅಂದ್ರೆ ಕಾಂಪಿಟೇಷನ್ ಮಾಡ್ತಾರೆ ಭಾಳಷ್ಟು ಸಹಕಾರಿ ಕ್ಷೇತ್ರದಲ್ಲಿ. ಇವತ್ತು ಫೈನಾನ್ಸ್ ಕಂಪ್ನಿಗಳು, ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು, ಸೌಹಾರ್ದ ಸಂಸ್ಥೆಗಳು, ಭಾಳಷ್ಟು ಸಂಸ್ಥೆಗಳ ಒಂದು ಇದರಲ್ಲಿ ಇವತ್ತು ಬ್ಯಾಂಕ್ ಯುದ್ಧ ಸ್ಥಿತಿ ಬೆಳವಣಿಗೆ ಆಗಿದೆ. ಅದು ಒಂದು ಹಿಂದಿನ ಒಂದು ಎಲ್ಲರ ಜೀವನಾಡಿ, ಆರ್ಥಿಕ ಸ್ಥಿತಿಯ ಒಂದು ಜೀವನಾಡಿ. ಅದು ಇಡೀ ಬಿಜಾಪುರ ನಗರದಲ್ಲಿರುವಂಥ ಎಲ್ಲ ವ್ಯಾಪಾರಸ್ಥರ ಜೀವನಾಡಿ ಯಾವುದಾದ್ರೂ ಸಿದ್ದೇಶ್ವರ ಸಹಕಾರಿ ಬ್ಯಾಂಕ್ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಭಾಳಷ್ಟು ಹೆಮ್ಮೆಯಿಂದ ಹೇಳಿಕ್ಕೆ ಬಯಸ್ತಾರೆ. ಒಂದು ಕಾಲದಲ್ಲಿ ಎಲ್ಲರಿಗೂ ಗೊತ್ತ, ಶಿವಾನಂದ ಪಂಡಿತ್ ಸಾಹೇಬ್ರಿಗೆ ಗೊತ್ತ, ನಾಗಕಣ್ಣ ಸಾಹೇಬ್ರಿಗೆ ಗೊತ್ತ, ನನಗೆ ಗೊತ್ತದ. ಬ್ಯಾಂಕಿನ ಸದಸ್ಯ ಆಗ್ಬೇಕಂದ್ರೆ ಎಮ್ ಎಲ್ ಎ ಟಿಕೆಟ್ ಸಿಕ್ಕಂಗೆ ಆಗ್ತಿತ್ತು ಅವಾಗ. ಎಷ್ಟೋ ಮಂದಿ ನನಗೆ ವಸೂಲಿ ಹಚ್ತಿದ್ರು. ನನಗೊಂದು ನಾಲ್ಕೈದು ಮಂದಿ ಕ್ಲೋಸ್ ಇದ್ರು ಅವಾಗ. ನಾನು ಸಿದ್ದೇಶ್ವರ ಬ್ಯಾಂಕಿನ ಮೆಂಬರ್ಶಿಪ್ ಕೊಡಿಸ್ರಿ ಅಪ್ಪವ್ರು, ನಮ್ಮ ಮನೆಗೆ ಎಷ್ಟೋ ಮಂದಿ ಬರ್ತಿದ್ರು. ಇಪ್ಪತ್ತೈದು ಸಾವಿರ ರೂಪಾಯಿ ತೊಗೋಬೇಕಂದ್ರೆ ಒಂದು ಮುಂಜಾನೆ ಮುಂಜಾನೆ ಏಳಕ್ಕೆ ನಮ್ಮ ಮನೆಗೆ ಬರ್ತಿದ್ರು. ನನಗೆ ಕರ್ಕೊಂಡು ಡೈರೆಕ್ಟರ್ ಮನೆಗೆ ಹೋಗ್ತಿರೋ ಅವಾಗ ಹೋಗಿ ಹೇಳ್ರಿ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಬೇಕು. ಆ ಸ್ಥಿತಿಯಲ್ಲಿದ್ದಂಥ ಒಂದು ಬ್ಯಾಂಕ್, ಅದನ್ನು ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ನಾವು ಅಷ್ಟು ಬ್ರ್ಯಾಂಚ್ ಆಗಬೇಕಾಗಿತ್ತು, ಇಷ್ಟು ಬ್ರ್ಯಾಂಚ್ ಆಗಬೇಕಾಗಿತ್ತು, ನೂರು ಆಗಬೇಕು, ಎರಡು ನೂರು, ಅದು ಕನಸಿರಲಿ, ನಮ್ಮದೇನು ಬೇಡ ಅನ್ನಂಗಿಲ್ಲ. ಆದರೆ ಒಂದು ಕಾಲದಲ್ಲಿ ನಮಗೆಲ್ಲರಿಗೆ ಸಹಾಯ ಮಾಡಿದಂಥ ಬ್ಯಾಂಕು ಸಿದ್ದೇಶ್ವರಿ ಬ್ಯಾಂಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಭಾಳಷ್ಟು ನೆನಪುಗಳನ್ನ ಇಟ್ಟುಕೊಂಡು ಅದರ ಗೌರವ ಪ್ರತಿಷ್ಠೆ ಇದನ್ನು ಉಳಿಸ್ಕೊಂಡು ಹೋಗ್ಬೇಕಾಗ್ತದೆ. ಯಾಕಂದ್ರೆ ಮನೆ ಹಿರೇ ಮನುಷ್ಯ ಇದ್ದಂಗೆ ಅದು. ಇವತ್ತು ನೂರು ಬ್ರ್ಯಾಂಚ್ ಮಾಡಿದವ್ರು ಇರ್ಬೋದು, ಸಾವಿರ ಬ್ರ್ಯಾಂಚ್ ಮಾಡಲಿ, ನೂರು ಬೇಕಾದ್ ಮಾಡಲಿ, ಅದು ಮನೆಗೆ ಬಿಜಾಪುರದಲ್ಲಿರುವಂಥ ಎಲ್ಲ ಆರ್ಥಿಕ ವ್ಯವಸ್ಥೆ ಇರುವಂಥ ಕೆಲಸ ಮಾಡುವಂಥ ಬ್ಯಾಂಕ್ಗಳಲ್ಲಿ ಅದು ಹಿರೇ ಹಿರೇ ಮನುಷ್ಯ ಇದ್ದಂಗೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗುವಂಥ ಕಾರ್ಯ ಎಲ್ಲ ಡೈರೆಕ್ಟರ್ ಅಲ್ಲ, ಎಲ್ಲ ಸದಸ್ಯರು ಕೂಡ ಇದೆ ಅನ್ನುವಂಥ ಮಾತನ್ನು. ಯಾಕಂದ್ರೆ ಅದು ಯಾವುದೋ ಇರ್ಲಾರಂಥ ಸಂದರ್ಭದಲ್ಲಿ ಕೆಲಸ ಮಾಡಿದೆ. ಇವತ್ತು ಕಾಂಪಿಟೇಷನ್ ಅದ, ನೂರಾರು ಯಾವ ಯಾವ್ಯಾವ ಬ್ಯಾಂಕ್ಗಳು ಬಂದ ಇವತ್ತು I C I C ಇರ್ಬೋದು, ಬೇರೆ ಬೇರೆ ಮಹೇಂದ್ರ ಬ್ಯಾಂಕು, ಮೈಕ್ರೋ ಫೈನಾನ್ಸ್ಗಳು ಸಾಕಷ್ಟು ಇವತ್ತು ಆ ಇವತ್ತಿದೆ ನಮ್ಮ C C D C C bank ಕೂಡ ಹಿಂದೆ ಭಾಳ ಆದ್ರೆ ರೈತರು ಸಾಲ ಕೊಡೋದು ಬಿಟ್ಟು ಮತ್ತವ್ರು ಏನೂ ಗೊತ್ತಿರಲಿಲ್ಲ. ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು ಬಂದ ಮ್ಯಾಗ ಸಾಕಷ್ಟು ಇವತ್ತು ಅವರು ಎಲ್ಲ ರೀತಿಯ ಸಾಲಗಳು ಕೊಡುವಂಥ ಪ್ರಯತ್ನವನ್ನು ಮಾಡಿದರು. ಮೊನ್ನೆ ನಾನು ಕೇಳಿದೆ, ಹೊಲದಾಗ ಸಾಲ ಮನೆ ಕಟ್ಟಾಕು ಸಾಲ ಕೊಡ್ತಾರೆ, ಇಪ್ಪತ್ತು ಲಕ್ಷವರೆಗೆ ಮನಿ ಅಂದ್ರೆ ತೋಟದಾಗ ಮನೆ ಕಟ್ಟೋರು ಯಾರೂ ಕೊಡ್ತಿದ್ದಿಲ್ಲ. ಎಲ್ಲ ಈಗ ನಾವು ಬೇರೆ ಬ್ಯಾಂಕಿಗೆ ಹೋದ್ರೆ ಏನೇ ಪ್ಲಾಟೇ ಬೇಕು ಕಂಪಲ್ಸರಿ. ಅವ್ರದ್ದೆಲ್ಲ ತೋಟದಾಗ ಹೊಲದಾಗ ಮನೆ ಕಟ್ತೀನಿ ಅಂದ್ರೆ ಹತ್ತು ಇಪ್ಪತ್ತು ಲಕ್ಷ. ಅಂದ್ರೆ ಈ ರೀತಿ ಭಾಳಷ್ಟು ಸರಳೀಕರಣ ಫೈನಾನ್ಸ್ ಸಿಸ್ಟಮ್ನಲ್ಲಿ ನಡೀತದೆ. ಎಂಥ ಸಂದರ್ಭದಲ್ಲಿ ಕೂಡ ಸಿದ್ದೇಶ್ವರ ಬ್ಯಾಂಕು ಇವತ್ತು ಪ್ರತಿಷ್ಠೆಯನ್ನು ಇಳಿಸ್ಕೊಂಡಿದೆ. ಭಾಳಷ್ಟು ಪ್ರತಿಷ್ಠೆ ಇವತ್ತು ಹಿಂದಕ್ಕೆ ಸೂಪರ್ ಸೀಡ್ ಆದಕ್ಕೆ ಭಾಳ ಮಂದಿ ಎಲ್ಲ ಡಿಪಾಸಿಟ್ ಹೋಯಿತು ಹೋಯಿತು ಖಾಲಿ ಆಯ್ತು ಅಂತಿದ್ರು. ಆದರೆ ಯಾವುದೇ ಧಕ್ಕೆ ಆಗಲಿಲ್ಲ. ಯಾಕಂದ್ರೆ ಇದಕ್ಕೆ ಸಿದ್ದರಾಮೇಶ್ವರ ಭಗವದ್ಗೀತೆಯವರ ಆಶೀರ್ವಾದ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಬಯಸ್ತೇನೆ. ಈ ಬ್ಯಾಂಕ್ ಯಾವ ರೀತಿ ಯಾವುದೇ ಕಾಲಕ್ಕೂ ಇದು ನಶಿಸಿ ಹೋಗುವಂಥ ಬ್ಯಾಂಕಲ್ಲ, ಬೆಳೆಯುವಂಥ ಬ್ಯಾಂಕ. ಇದು ಯಾವಾಗಲೂ ಶಾಶ್ವತ ಉಳಿಯ. ಯಾಕಂದ್ರೆ ಹಿಂದೆ ಭಾಳಷ್ಟು ಹಿರಿಯರು ಕಳಕಳಿಯಿಂದ, ಭಾಳಷ್ಟು ಕಳಕಳಿಯಿಂದ ಬ್ಯಾಂಕನ್ನು ನಿರ್ಮಾಣ ಮಾಡಿದರು. ಇವತ್ತು ಹೇಳಿದ್ರೆ ಸದಪ್ಪ ತಾಳಿಕೋಟೆಯವ್ರು ಇರ್ಬೋದು, ರಸಪ್ಪಣ್ಣವ್ರು ಇರ್ಬೋದು, ವಾರದವ್ರ ಮನೆತನ ಇರ್ಬೋದು, ಬೇರೆ ಬೇರೆ ಇವತ್ತು ಎನ್ ಎಸ್ ಪಾಟೀಲ್ ಮಳವಾಡವ್ರು ಮಾಡ್ತಿರ್ಬೋದು. ಅಲ್ಲಿ ಮೇಲೆ ದೇಶಮುಖರ ಒಂದು ಪ್ರಥಮ ಷೇರುದಾರರು ಅವರು ಅಲ್ಲಿಂದ ಅಲ್ಲಿಂದ ಪ್ರಾರಂಭ ಆಗಿದೆ. ಇಪ್ಪತ್ತು ಸಾವಿರ ಆಗಿನ ಕಾಲದಾಗ ಪ್ರಥಮವಾಗಿ ಶೇರು ಕೊಟ್ಟಿದ್ರಂತವ್ರು. ಅಂಥ ಎಲ್ಲರ ಜನ ಜನರ ಕಳಕಳಿಯಿಂದ ಪ್ರಾರಂಭ ಆದ ಬ್ಯಾಂಕು ಇವತ್ತು ಯಾವುದೇ ಕಾಲಕ್ಕೆ ಎಷ್ಟೇ ವಾಪಗಳು ಏನೇ ಇದ್ರೂ ಕೂಡ ಅದು ಎಂದೂ ಕೂಡ ಹಾಳಾಗಂಗಿಲ್ಲ. ಇದು ವಿಶ್ವಾಸ ನಮಗೂ ಕೂಡ ಇದೆ. ಅದನ್ನು ಉಳಿಸ್ಕೊಂಡು ಹೋಗುವಂಥ ಕರ್ತವ್ಯ ಎಲ್ಲರೂ ಇದೆ. ಇವತ್ತು ನಮ್ಗೆ ಶಿವಾನಂದ ಪಾಟೀಲ್ ಸಾಹೇಬರು ದೊಡ್ಡ ಬ್ಯಾಂಕಿನ ಡಿ ಸಿ ಬ್ಯಾಂಕಿನ ಅಧ್ಯಕ್ಷರು. ಇದನ್ನ ಯಾಕೆ ಅಂದ್ರೆ ಇದರೊಂದು ಉಳಿಲಿಯಪ್ಪ ಅನ್ನುವಂಥದ್ದು ಒಂದು ಅವರ ಆತ್ಮದಲ್ಲಿ ಒಂದು ವಿಚಾರ. ನನ್ಗೆ ಹೇಳ್ತಾರಪ್ಪ, ಇದು ಬ್ಯಾಂಕ್ ಪೆನಲ್ ಹಂಗೆ ಇರಲಿ, ಬೆಳೀಲಿ, ಇವು ಚಲೋತೆ ಮಾಡ್ಕೊಂಡು ಹೋಗ್ಲಿ, ಇದ್ರಾಗ ನಾವು ರಾಜಕಾರಣ ಬರ್ಸೋದು ಬೇಡ, ಇದ್ರಾಗ ಯಾವುದೇ ನಾವು ನಮ್ಮ ವೈಯಕ್ತಿಕ ಒಂದು ಇದು ಹಾಕೋದು ಬೇಡ, ನಾವು ನೀವೆಲ್ಲ ಒಟ್ಟಾಗಿ ಇದನ್ನು ಇದ್ದು ಚುನಾವಣೆಯನ್ನು ಎಷ್ಟು ಸಾಧ್ಯ ಆಗ್ತದೆ ಅವಿರೋಧ ಮಾಡೋಕ್ಕೆ ಪ್ರಯತ್ನ ಮಾಡೋಣ ಅನ್ನುವಂಥದ್ದು ಅವರು ನನಗೆ ಈ ಚುನಾವಣೆ ಕುಂತಿ ಕರೆದು ಎರಡು ಸಲ ಮಾತನಾಡಿದರು. ಅಂದ್ರೆ ಅವ್ರ ಇಚ್ಛೆ ಏನು ಹುದ್ದೆಗಾಗಿ ಅಲ್ಲ, ಅವ್ರಿಗೇನು ಅಧಿಕಾರ ಬೇಕಾಗಿಲ್ಲ, ನಮಗೂ ಇಲ್ಲ. ಇದು ಬ್ಯಾಂಕು ಒಳ್ಳೆಯ ರೀತಿ ಸುಸ್ಥಿತಿಯಲ್ಲಿ ಹೋಗ್ಬೇಕಂದ್ರೆ ಇದು ಅವಿರೋಧ ಆಗಬೇಕು, ಚುನಾವಣೆ ರಹಿತ ಆಗಬೇಕು ಅನ್ನುವಂಥ ಯೋಚನೆ ಅವ್ರದ್ದು ನಮ್ಮದು ಕೂಡ ಆಗಿತ್ತು. ಪ್ರಯತ್ನ ಅವರು ಮಾಡಿದ್ರು, ನಾನು ಮಾಡಿದೆ, ಶಿವಡೌನ್ ವಕೀಲರು ಮಲ್ಲವರು ಕೂಡ ಮಾಡಿದ್ರು. ಕೊನೆಯ ಹಂತದ ತನಕ ನಾವು ಎಷ್ಟೆಷ್ಟು ಸಾಧ್ಯ ಮಾಡಿದ್ವಿ. ಆದ್ರೆ ಒಂದು ವ್ಯವಸ್ಥೆ ಏನೋ ಕೆಲವೊಂದು ಜನ ಅದು ಎಷ್ಟು ಹೇಳಿದ್ರು ಗೊತ್ತಾಗಂಗಿಲ್ಲ, ಅದು ನಡೀತಾ ಇದೆ. ಆದರೆ ಇದರ ಈ ಬ್ಯಾಂಕಿನ ಬಗ್ಗೆ ರಾಜಕಾರಣವೂ ಆಗಬಾರ್ದು, ವೈಯಕ್ತಿಕ ಪ್ರತಿಷ್ಠೆನೂ ಹಾಕಬಾರ್ದು ಅನ್ನುವಂಥದ್ದು ನನ್ನೊಂದು ವೈಯಕ್ತಿಕವಾದಂಥ ಅಭಿಪ್ರಾಯ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತೊಂಬತ್ತು ಏನು ನಾನು ಎಮ್ ಎಲ್ ಎ ಇದ್ದಾಗ ಇದು ಬ್ಯಾಂಕ್ ಸೂಪರ್ ಸೀಡ್ ಆ ಹಂತದಲ್ಲಿ ಇತ್ತು. ಅವಾಗ ಅವಾಗ ಮುಂದೆ ಅದು ಆದೇಶ ಆಯಿತು. ಮುಂದೆ ಸ್ವಲ್ಪ ದಿವಸ ಹೋದ್ಮ್ಯಾಗ ಅದು ಸೂಪರ್ ಸೀಡ್ ರಿವೋಕು ಮಾಡಿದ ಮೇಲೆ ಮತ್ತೆ ಚುನಾವಣೆ ಆಯಿತು. ಅವಾಗ ನಾನು ಎಮ್ ಎಲ್ ಎ ಇದ್ದೆ, ನನಗೆ ಅದು ಏನೋ ಬ್ಯಾಂಕಿಗೆ ಹೋಗ್ಬೇಕನ್ನುವಂಥ ಆಸೆ ಇರಲಿಲ್ಲ. ಭಾಳ ಮಂದಿ ಸಲಹೆ ಏನು ಕೊಟ್ಟರು, ಇಲ್ಲ ನೀವು ಬ್ಯಾಂಕಿಂದ ಎಲೆಕ್ಷನ್ಗೆ ಹೋರಿ, ಅಧಿಕಾರದ ಎಮ್ ಎಲ್ ಎ ಇದ್ರಿ, ಅದೊಂದೇನೋ ಒಳ್ಳೇದಾಗ್ತದೆ, ಅಲ್ಲಿ ನಿಮ್ಮಿಂದ ಅನುಕೂಲ ಆಗ್ಬೋದು ಸರ್ಕಾರದಿಂದ ಕೆಲವೊಂದು, ಅಥವಾ ಜನರ ಮೇಲೆ ಪ್ರಭಾವ ಇರ್ತದೆ ಅನ್ನುವಂಥದ್ದು ಭಾಳಷ್ಟು ವ್ಯಾಪಾರಸ್ಥರ ಸಲಹೆ ಮೇರೆಗೆ ನಾನು ಚುನಾವಣೆ ಸ್ಪರ್ಧೆ ಮಾಡಿ ಎರಡು ಮೂರು ಪೆನಲ್ ಇದ್ದರೂ ಕೂಡ ನಾವು ಅವಿರೋಧವಾಗಿ ಅಧ್ಯಕ್ಷ ಮಾಡಿದ್ರು. ಬರೀ ಬಿದ್ನೂರು ಹೇಳ್ದಂಗೆ ಒಂದೂವರೆ ವರ್ಷದಲ್ಲಿ ಸಾಕಷ್ಟು ಎನ್ ಪಿ ಅಥವಾ ಇಂಡಿ ಬ್ರ್ಯಾಂಚ್ ಅಂತೂ ಮುಚ್ಚೇಬೇಕು ಆ ಪರಿಸ್ಥಿತಿ ಬಂದಿತ್ತು. ಹೆಡ್ ಆಫೀಸು ಭಯಂಕರ ಲಾ ಎನ್ ಪಿ ಒಳಗಿತ್ತು, ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಈ ರೀತಿ ಹೋಗ್ಬಿಟ್ಟಿತ್ತು. ಆವಾಗ ಅದನ್ನು ಒಂದೂವರೆ ವರ್ಷದಲ್ಲಿ ಲಾಭದಲ್ಲಿ ತಂದು ನಾನಿರುವಂಥ ಮೊದಲೇ ಅವಧಿಯಲ್ಲಿ ಎರಡು ವರ್ಷ ವರ್ಷ ಲಾಭ ತಂದು ಡಿವಿಡೆಂಡ್ ಹಂಚುವಂಥ ಕೆಲಸ ನಾನು ಆ ಸಂದರ್ಭದಲ್ಲಿ ಮಾಡಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದಾದ ನಂತರ ನಾನು ಅಧ್ಯಕ್ಷ ಆಗೋಕ್ಕೂ ಪ್ರಯತ್ನ ಮಾಡಲಿಲ್ಲ. Shivanand Patil ಇನ್ನೊಂದು ಪೀರಿಯಡ್ ಆಗ್ತೀರ ಆಗಪ್ಪ ಅಂತ ಹೇಳಿದ್ರೆ ನನಗೆ ಬ್ಯಾಡ ಸರ, ನಾನು ಎರಡೂವರೆ ವರ್ಷ ಆಗೀನಿ, ಅವ್ರು ಆಗಲಿ. ನನ್ನ ಕೆಲಸ ಏನಂದ್ರೆ ಜನರು ಏನು ಆಸೆ ಇಟ್ಟಾರ ಬ್ಯಾಂಕ್ ಅದು ಹೊಳ್ಳಿ ಬೇಗನೆ ಲಾಭಕ್ಕೆ ಬರಬೇಕು, ಷೇರುದಾರರಿಗೆ ಡಿವಿಡೆಂಡ್ ಹಂಚಬೇಕು, ಒಂದು ಒಳ್ಳೆಯ ಸುಸ್ಥಿತಿ ತರಬೇಕು, ನಿನ್ನ ಅಧಿಕಾರ ಉಪಯೋಗ ಆಗಲಿಯಪ್ಪ ಅನ್ನುವಂಥ ಒಂದು ಜನರ ಒಂದು ಆಸೆ ಮೇರೆಗೆ, ಹಿರಿಯರ ಸಲಹೆ ಮೇರೆಗೆ ನಾನು ಎರಡೂವರೆ ವರ್ಷ ಅಧ್ಯಕ್ಷ ಕೆಲಸ ಮಾಡಿ ನಾನು ಕೊನೆ ಬೆಂಚಿನಲ್ಲಿ ಕುರ್ಚಿಯಲ್ಲಿ ಕೂತು ಸಲಹೆ ಮಾಡ್ಕೊತಿದ್ದೆ. ಕೊನೆಗೆ ಎರಡನೇ ಎಲೆಕ್ಷನ್ ನಿಲ್ಲಬಾರದು ಅಂದ್ರೆ ಅದೊಂದು ಏನೋ ಸಂದರ್ಭ ರಾಜಕೀಯವಾಗಿ ಕೂಡ ಬಂತು, ಅನಿವಾರ್ಯವಾಗಿ ಭಾಳ ದೊಡ್ಡ ಪ್ರಮಾಣದ ಚುನಾವಣೆ ನಡೀತು. ನಾವು Shivanand Patil ಸಾಹೇಬರು ನೇತೃತ್ವದಲ್ಲಿ ನಡೀತು. ಅದಕ್ಕೂ ಕೂಡ ಭಾಳ ಸ್ಪಷ್ಟವಾದಂಥ ಬಹುಮತ ಬಂದ ನಂತರ ಮುಂದಿನ ನಾನು ಅವಧಿಗೆ ನನ್ನ ನಿರ್ದೇಶಕರ ಒಂದು ಸ್ಥಾನಕ್ಕೆ ನಾನು ಬೇಡ ವಲ್ಲ ಅಂತೇಳಿ ನಮ್ಮ ಭಾಳಷ್ಟು ಜನರು ಎಲ್ಲರ ಒಂದು ಒತ್ತಾಯ ಮೇರೆಗೆ ನಮ್ಗೆ ಈರಣ್ಣ ಪಟ್ಟಣಶೆಟ್ಟಿ ಸಹೋದರನ ಆ ಸ್ಥಾನಕ್ಕೆ ಬಿಟ್ಟು ನಾನು ಹೊರಗಡೆ ಬಂದೆ. ಯಾಕಂದ್ರೆ ನನಗೆ ಅಲ್ಲೇನೋ ಅಧಿಕಾರ ಈ ರೀತಿ ಚಲಾಯಿಸುವುದಂಥದ್ದೆಲ್ಲ, ಒಟ್ಟು ಬ್ಯಾಂಕ್ ಒಳ್ಳೇದಾಗಬೇಕು, ಯಾಕಂದ್ರೆ ಹಿಂದೆ ಹಿರಿಯರ ಕನಸು ಉಳಿಸ್ಕೊಂಡು ಹೋಗ್ಬೇಕನ್ನುವಂಥ ಇಷ್ಟು ಒಂದು ವಿಚಾರದಲ್ಲಿದ್ದೇನೆ. ಇವತ್ತು ಕೂಡ Shivanand Patil ಸಾಹೇಬರು ನಾವು ಒಟ್ಟಿಗೆ ಮಾತನಾಡಿ ಚುನಾವಣೆ ಆಗಲಾರ್ದಂಥ ವ್ಯವಸ್ಥೆ ಪ್ರಯತ್ನ ಆಗದೇ ಇರುವಂಥ ಸಂದರ್ಭದಲ್ಲಿ ಇವತ್ತು ಇನ್ನೂ ಈ ಹಳೆ ಬ್ಯಾಂಕ್ ಪೆನಲ್ ಆರಿಸಿ ಬರಬೇಕು. ಇಲ್ಲಿ ಎಲ್ಲ ಇದ್ದವ್ರಿಗೆ ಬಿಟ್ಟಂದರೆ ಅನುಭವ ಅದ. ಯಾಕೆ ಒಬ್ಬರು ಮೂರು ನಾಲ್ಕು ಐದು ಆರು ಪೀರಿಯಡ್ ಅದ. ಇಲ್ಲಿ ಗಚ್ಚೆ ಕಟ್ಟಿಯವರು ಮೂರೇ ತಲೆಮಾರು, ಮುಳವಾ ಡಾಕ್ಟ್ರದು ಮೂರನೇ ತಲೆಮಾರು. ಇಲ್ಲಿ ನಮ್ಮ ಭಾಳಷ್ಟು ಎಲ್ಲ ಈ ಹರ್ಷ್ ಗೌಡ್ರು ಇರ್ಬೋದು, ನಮ್ಮ ಈರಣ್ಣ ಪಟ್ಟಣಶೆಟ್ಟಿ ಇರ್ಬೋದು, ನಮ್ಮೆಲ್ಲ ಆರ್ ಎಂ ಪಾಟೀಲ್ ಉಪ್ಪಳದಿಲ್ಲಿಯವರು ಅವರು ಎರಡನೇ ತಲೆಮಾರು. ಇಲ್ಲಿ ನಮ್ಮ ಈಸು ಮಸೀರ್ನಾಳವರು ಅವರು ಎರಡನೇ ತಲೆಮಾರು, ಗಂಗನಾಳಿ ಕೂಡ ಎರಡನೇ ತಲೆಮಾರು. ಹಿಂಗೆ ಎಲ್ಲ ನಮ್ಮ ಹಿರಿಯರು ಹಿರಿಯ ಒಂದು ಅನುಭವಿಗಳದಾರ. ಇದ್ರಾಗ ಯಾರು ಏನಪ್ಪ ಹೊಸಬ್ರು ಅದಾರ ಯಾರು ಅನ್ನೋಂಥದ್ದಿಲ್ಲ, ಎಲ್ಲರೂ ಕೂಡ ಹಿರಿಯರು ಅದಾರ, ಆ ಜೊತೆ ಅನುಭವ ಕೂಡ ಅದ. ಇದು ಭಾಳ ಮಹತ್ವದ್ದದು. ಮತ್ತು ಹೊಸ ಹೊಸ ಬರೋದು, ಅವ್ರು ಕಲಿಯೋದು, ಅವರು ಡೈರೆಕ್ಷನ್ ಕೊಡೋದು, ಅವ್ರು ಕ್ವಶನ್ ಕೇಳೋದು, ಅದು ಇದು ಮಾಡೋದು, ಇದು ಆಗೋದು ಬೇಡ. ಅದಕ್ಕೆ ಎಲ್ಲರೂ ಇದ್ದವ್ರು ಯಾರು ಬಂದ್ರೆ ಇನ್ನೂ ಸ್ವಲ್ಪ ಒಳ್ಳೆಯ ರೀತಿ ಕೆಲಸ ಮಾಡೋಕ್ಕೆ ಸಾಧ್ಯ ಅದ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡೆ ಹಳೆ ಪೆನೆಲ್ಗೆ ನಮ್ಮೆಲ್ಲ ಹಿರಿಯರ ಒಂದು ಇದರಿಂದ ಬೆಂಬಲವನ್ನು ಕೊಟ್ಟಿದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿ, ಸಹಕಾರ ಬಗ್ಗೆ ಸಾಕಷ್ಟು ಸಾಹೇಬರು ಮಾತಾಡ್ತಾರೆ. ಎಲ್ಲ ನಮ್ಮ ಸಹಕಾರಿ ಧುರೀಣರು, ನಮ್ಮ ಶ್ರೀಮಂತ ಇಂಡಿಯವರು ಇಲ್ಲೇ ಕೂತಾರೆ, ಅವರು ಸಹಕಾರಿ ರತ್ನ ಪ್ರಶಸ್ತಿಯನ್ನು ಪಡೆದಂಥವ್ರು, ಭಾಳಷ್ಟು ಹಿರಿಯರು ವೇದಿಕೆ ಕೆಳಗಡೆ ಇದ್ದಾರೆ. ಬಿ ಕೆ ಪಾಟೀಲ್ ಇದ್ದಾರೆ, ಎಂ ಆರ್ ಪಾಟೀಲ್ ಹೊರಗೆ ಹೋದ್ರೆ ಕಾಣಿಸ್ತದೆ, ನಮ್ಮ ವಕೀಲರು ರವಿ ಬಗಲಿ ಅವರು, ಭಾಳಷ್ಟು ಜನ ಹಿರಿಯರಿಲ್ಲ ಇದ್ದೀರಿ. ಒಳ್ಳೆಯ ಒಂದು ಬ್ಯಾಂಕಿನ ಇವತ್ತಿನ ಹಾಲಿ ಪೆನಲ್ಗೆ ಒಳ್ಳೆಯ ಬೆಂಬಲ ಅದ. ನಂದೆಲ್ಲ ವಿನಂತಿ ಅದ, ಎಲ್ಲ ಹಾಲಿ ಇರುವಂಥ ಅಭ್ಯರ್ಥಿಗಳು ಚುನಾವಣೆ ನಂತರ ಇವತ್ತಿಟ್ಟಂಥ ಹಿರಿಯರ ಒಂದೇನು ಬಯಕೆ ಅದ, ಕನಸದ, ಆಸೆ ಅದ, ಅದನ್ನು ಸಂಪೂರ್ಣವಾಗಿ ಉಳಿಸ್ಕೊಂಡು ಹೋಗಬೇಕು ಅನ್ನುವಂಥ ವಿನಂತಿಯನ್ನು ಎಲ್ಲ ನಿರ್ದೇಶಕರಿಗೆ ತಮ್ಮೆಲ್ಲರಿಗೆ ನಾನು ಹೇಳಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇವತ್ತು ಎಂತಿಂಥವ್ರು ಬಂದು ನಿಮ್ಮ ಪೆನಲ್ ಪ್ರಚಾರ ಅಥವಾ ನಿಮ್ಮ ಸಭೆಗೆ ಅಟೆಂಡ್ ಆಕಾರ ಅನ್ನೋ ಅದು ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಇದಕ್ಕೊಂದು ಗೌರವದ ಈ ಬ್ಯಾಂಕಿಗೆ ಸಿದ್ದೇಶ್ವರ ಸ್ವಾಮೀಜಿಯವರು ಕೂಡ ನಿಮ್ಮ ಕಾರ್ಯಕ್ರಮ ಅಟೆಂಡ್ ಆಗ್ಯಾರ. ಸಿದ್ದೇಶ್ವರ ಸ್ವಾಮೀಜಿಯವರು ಕೂಡ ನಿಮ್ಮ ಒಂದು ಹೊಗಳು ಹೊಳ್ಕಟ್ಟವ್ರ ಜಯಂತಿ ಕಾರ್ಯಕ್ರಮ ಬಂದು ಕುಂಡಿರ್ತಾರೆ. ನಾವೆಲ್ಲ ಇಲ್ಲಿ ಕೂತಂತ ಭಾಳಷ್ಟು ಹಿರಿಯರು ಅದಾರ. ಎಲ್ಲರೂ ಯಾಕೆ ಒಂದೇ ಒಂದು ಕರೆಗೆ ನೀವು ನಿನ್ನೆ ರಾತ್ರಿ ಡಿಸೈಡ್ ಮಾಡಿರಿ, ಒಂದೇ ಟೈಮಿಗೆ ಇಷ್ಟು ಜನ ಬಂದು ಕೂತಾರ. ಸಿದ್ದೇಶ್ವರ ಸಹಕಾರ ಬ್ಯಾಂಕಿನ ಇಲೆಕ್ಷನ್ ಯಶಸ್ವಿ ಆಗಬೇಕು. ಹಾಲಿ ಇದ್ದಂಥ ಬ್ಯಾಂಕಿನ ಮೇಲಿದ್ದಂಥ ಭಕ್ತಿ, ಬ್ಯಾಂಕ್ ಮೇಲೆ ಎಲ್ಲರೂ ಬಹಳಷ್ಟು ಭಕ್ತಿ ಇದಾರೆ. ಇದನ್ನು ಬಹಳಷ್ಟು ವಿಶ್ವಾಸವನ್ನು ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ನೀವೆಲ್ಲ ಮಾಡಿರಿ, ಮಾಡ್ತೀರಿ ಅನ್ನುವಂಥ ವಿಶ್ವಾಸ ನನಗದ. ಯಾಕಂದ್ರೆ ನೀವು ಯಾರು ಹೊಸಬ್ರಿಲ್ಲ. ಇದ್ರಾಗ ಒಂದು ಅಭ್ಯರ್ಥಿ ನಮ್ಮ ಹೊಸದಾಗಿ ನಮ್ಮ ರಾಜಶೇಖರ್ ರಾಜ್ ರಾಜು ಕತ್ತಿಯವರು, ಇವರು ನಮ್ಮ ಈ ಸಲದಲ್ಲಿ ಒಬ್ಬರು ಹೊಸದಾಗಿ ಆ್ಯಡ್ ಆಗಿದ್ದಾರೆ. ಅಂದ್ರೆ ಅವರು ಒಂದು ಸ್ಥಾನ ನಮ್ಮದೇನು ತೆರವಾಗಿ ಶಾಂತಪ್ಪಣ್ಣವರು, ಅವ್ರೇನೋ ಮಗ ನನಗೆ ಆಗಂಗಿಲ್ಲ, ನಾನು ಚುನಾವಣೆಗೆ ನಿಲ್ಲಕ್ಕಾಗಂಗಿಲ್ಲ ಅಂತ ಬಂದು ಎಲ್ಲ ನಿರ್ದೇಶಕರು ಹೇಳಿದಾಗ ಅವರು ನಮಗೆ ಈ ರೀತಿ ಮಾಹಿತಿ ಕೊಟ್ಟಾಗ ನಾವು ಶಿವಾನಂದ ಸೇರಿಕೊಂಡು ಎರಡು ಮೂರು ಸಲ ಅವರು ಮೂರ್ನಾಲ್ಕು ಸಲ ನಮ್ಮ ಚುನಾವಣೆಗೆ ಸ್ಪರ್ಧೆ ಮಾಡಿ ಸೋತಿದ್ರು. ಅವರೇ ಮಾಡಬೇಕಂತ ವಿಚಾರ ಮಾಡ್ಕೊಂಡು ಗಣ್ಯ ವ್ಯಾಪಾರಸ್ಥರಾದ ನಾಲ್ಕು ಜನರಿಗೆಲ್ಲ ಪರಿಚಯ ಇದ್ದಂಥವ್ರು ಅದರ ತಿಳ್ಕೊಂಡು ಅವ್ರನ್ನ ಆಯ್ಕೆ ಮಾಡ್ಯಾರ. ಅವ್ರ ಜೊತೆನೆಲ್ಲ ಇವತ್ತು ಭೋಗ ಶೆಟ್ಟಿ ಅವ್ರ ಕುಟುಂಬ ಹಿಡ್ಕೊಂಡು ಯಾರೂ ಇವತ್ತು ಹೊರತಾಗಿಲ್ಲ ಇಲ್ಲೆಲ್ಲ. ಇವತ್ತು ಇಜೇರಿ ಅವ್ರು ಅಂದ್ರೆ ಅವರು ವಾರದವ್ರು, ಬೀಗರಿ ಅವರು, ಅವರು ವಾರದ ಇದ್ದಂಗೆ, ವಾರದವರು ಹಳೆ ಅವರು. ಅದಕ್ಕೆ ಇಲ್ಲಿ ಯಾವುದೇ ಮನೆತನಗಳು ಭಾಳಷ್ಟು ಬಿಡೋಕ್ಕಾಗಿಲ್ಲ. ನಿಮ್ಮಲ್ಲವ್ರು ಎಲ್ಲರನ್ನೂ ತೊಗೊಂಡಾರ, ಎಲ್ಲರೂ ತಗೊಳ್ಳುವಂಥ ಪ್ರಯತ್ನ ಆಗ್ಯದ. ಅದಕ್ಕೆ ನೀವೆಲ್ಲರೂ ಕೂಡ ಸ್ಪಷ್ಟ ಬಹುಮತ ಮತ್ತು ಒಬ್ಬರು ಅಭ್ಯರ್ಥಿಗಳು ಬದಲಾವಣೆ ಆಗ ನಾಲ್ಕು ನಿಮಗೆ ಬ್ಯಾಲೆಟ್ ಪೇಪರ್ ಬರ್ತಾವೆ, ನಾಲ್ಕು ಐದು ರೀ, ಆರು ಆರು ಬ್ಯಾಲೆಟ್ ನೋಡ್ರಿ ಎಷ್ಟು ಅದನ್ನ ನೆನಪಿಟ್ಕೊಂಡು ಜಾಗೃತಿ ಒಳಗೆ ಓಟು ಹಾಕಬೇಕು, ಹಾಕಿಸ್ಬೇಕಾಗಿತ್ತು. ಕೆಲವೊಬ್ರು ಏನು ಮಾಡ್ತಾರೆ ಅಂದ್ರೆ ಹಿಂಗೆ ಜಾಡಿಸ್ಕೇಸಿಂದ ಓಟ್ ಹಾಕಿಬಿಡ್ತಾರೆ. ನಾನು ನೋಡಿದೆ ಒಂದ್ಸಲ ಒಳಗೆ ಹೆಂಗೆ ಪ್ಯಾಂಪ್ಲೆಟ್ ಬರ್ತಲ್ಲ ಸಾಹೇಬ್ರು, ನ್ಯೂಸ್ ಪೇಪರ್ ಪ್ಯಾಂಪ್ಲೆಟ್ ಬರ್ತಾವಲ್ಲ ಆಟೋಟಿ, ಹಿಂಗೆ ಜಾಡಿಸಿ ಓಟ್ ಹಾಕಿ ನಾನೇ ಏನಿದ್ರಿ ಒಂದ್ಸಲ ನೋಡಿದೆ, ಅವ್ರು ಅದನ್ನ ಜಾಡಿಸಿ ಹಾಕುವಂಥದ್ದು ನೋಡಿದೆ. ಅದಕ್ಕೆ ಹಂಗೆ ನೀವು ಸ್ವಲ್ಪ ಹೇಳ್ಬೇಕು ಅವ್ರಿಗೆ, ನಾಲ್ಕು ಆರು ಇದಕ್ಕೆ ನೀವು ಬ್ಯಾಲೆಟ್ನಾಗ ಒಂದು ಮತ ಯಾರ್ಯಾರು ಕೊಡ್ಬೇಕು ಅನ್ನೋದು ಮಹಿಳಾ ಮೀಸಲು, ಎಸ್ ಟಿ, ಆಮೇಲೆ ಟು ಎ, ಥರ್ಡ್ ಬಿ ಇವೆಲ್ಲವೂ ಕೂಡ ಅದಾವ. ಅದಕ್ಕೆ ಇವತ್ತು ಇನ್ನೊಂದು ಸಂಗತಿ ನಾನು ಹೇಳಲಿಕ್ಕೆ ನೆನಪಾರ್ದೆ, ನಮ್ಮ ಸಿದ್ದೇಶ್ವರ ಬ್ಯಾಂಕಿನ ಹಿರಿಯರಾದಂಥ ಹಿಂದಿನ ಭಾಳಷ್ಟು ಅವರು ಒಬ್ಬ ಧೀಮಂತ ನಾಯಕರೇ ನಮ್ಮಲ್ಲಿ ನಮ್ಮ ಇವರು ಯಾರು ಔರಂಗಾಬಾದ್ ರಾಚಪ್ಪಣ್ಣವರು, ಅವರ ತರುವಾಯ ನಂತರ ವಿಜಯಕುಮಾರ್ ಔರಂಗಾಬಾದ್ ಒಬ್ಬರು ಇದಕ್ಕೆ ನಿರ್ದೇಶಕರಾಗಿದ್ದರು. ಅವರು ಒಂದು ಅವಘಡ ಸಂಭವಿಸಬಾರ್ದಾಗಿತ್ತು, ಅದೊಂದು ದುಃಖದ ಸಂಗತಿ. ಆಕ್ಸಿಡೆಂಟ್ನಲ್ಲಿ ಅವರು ಇದು ಆದ್ರ ಅವರ ಸ್ಥಾನಕ್ಕೆ ಅವರ ಧರ್ಮಪತ್ನಿಯವನ್ನೇ ಪತ್ನಿಯವರನ್ನೇ ಅವರ ಮನೆತನದವರು ಎಲ್ಲರೂ ಕೂಡ ಆಯ್ಕೆ ಮಾಡಿ ಅವ್ರನ್ನ ಆ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಅವ್ರನ್ನೂ ಕೂಡ ಈ ಸದ್ದ ಅಂದರೆ ಎರಡು ಹೊಸ ಮುಖಗಳು ಕಾಣಿಸ್ತಾವೆ. ಹೋದ ಸಲ ಇರ್ಲ ಎಲೆಕ್ಷನ್ದಾಗ ಇರಲಾರ್ದು ಇಬ್ಬರು ಈ ಸ್ಥಾನವನ್ನು ತುಂಬಿದರೆ ಅದಕ್ಕೆ ಅವರೆಲ್ಲರನ್ನೂ ಕೂಡ ನೀವು ಆರಿಸಿ ತರಿಸ್ಬೇಕು. ಮತ್ತು ಅದು ಈಗಾಗಲೇ ಹೇಳಿದಿಲ್ಲ, ನಾನು ಈ ಬ್ಯಾಂಕಿನ ಹಿರಿಯರ ಮಾರ್ಗದರ್ಶನದಲ್ಲಿ ಅವಾಗಿನ ಸಂದರ್ಭದಲ್ಲಿ ನಾವು ಒಳಗೆ ಬಂದೀವಿ, ಕೆಲಸ ಮಾಡಿದೀವಿ, ಬೆಳೀತು, ದೊಡ್ಡದಾಗಿದೆ. ಇನ್ನಷ್ಟು ಇದನ್ನು ಪ್ರತಿಷ್ಠೆ, ನಾನು ಮುಂಜಾನೆಯೂ ಕೂಡ ಒಂದು ಭಾಷಣ ಹೇಳಿದೆ, ಬ್ಯಾಂಕ್ ಅನ್ನೋದು ಬೇರೆ, ಗೌರವಾನ್ವಿತ ಪ್ರತಿಷ್ಠಿತ ಬ್ಯಾಂಕ್ ಅನ್ನುವಂಥದ್ದು ಬೇರೆ. ಪ್ರತಿಷ್ಠಿತ ಗೌರವಾನ್ವಿತ ಬ್ಯಾಂಕ್ ಯಾವ್ದು ಅನ್ಸ್ಬೋದಂದ್ರೆ ಅದು ಸಿದ್ದೇಶ್ವರ ಬ್ಯಾಂಕ್. ಇವತ್ತು ನೂರು ಬ್ಯಾಂಕ್ ಇರ್ಬೋದು ಬಿಜಾಪುರದಾಗ, ನೂರು ಬ್ಯಾಂಕ್ಗಳು ಇವತ್ತು ಹುಟ್ಟಿದವ ದೊಡ್ಡವಾಗ ಎಲ್ಲ ಜಿಲ್ಲಾದವ್ರು ತಂದು ನಮ್ಮ ನಮ್ಮ ಬಿಜಾಪುರಕ್ಕೆ ಹಾಕ್ತಾರೆ ನೋಡ್ರಿ. ಎಲ್ಲ ಈ ನಿರಾಣಿಯವ್ರು ಹಿಡ್ಕೊಂಡು ಯಾ ಎಸ್ ಆರ್ ಪಾಟೀಲ್ ಹಿಡ್ಕೊಂಡು ಎಲ್ಲರೂ ಬಂದು ಬಿಜಾಪುರಕ್ಕೆ, ಏನು ಬಿಜಾಪುರ ಒಟ್ಟು ಬಿಜಾಪುರ ಒಂದು ಬ್ರ್ಯಾಂಚ್ ಮಾಡೋದು, ಗುಳೇದ ಗುಡ್ಡದವ್ರು ಮಹಾಲಕ್ಷ್ಮಿ ಅಂತ ಅವ್ರು ಬಂದು ಬಿಜಾಪುರಕ್ಕೆ ಬ್ರ್ಯಾಂಚ್ ಮಾಡೋದು, ಎಲ್ಲರೂ ನಮ್ಮ ಜಮಖಂಡಿ ಇವ್ರು ಸುವರ್ಸ್ದವ್ರು ನಮ್ಮ ಸ್ವಾಮಿಗಳು ಅವರು ಬಂದು ಬಿಜಾಪುರಕ್ಕೆ ಬ್ರ್ಯಾಂಚ್ ಮಾಡೋದು, ಎಲ್ಲರೂ ತಂದು ಬಿಜಾಪುರಕ್ಕೆ ಮಾಡಲಿ ಎಷ್ಟೇ ಮಾಡಲಿ, ಆದ್ರೆ ಪ್ರತಿಷ್ಠಿತ ಗೌರವಾನ್ವಿತ ಬ್ಯಾಂಕ್ ಅನ್ಸ್ಕೊಳ್ಳೋದು ಯಾವುದಿದ್ರು ಶ್ರೀ ಸಿದ್ದೇಶ್ವರ ಬ್ಯಾಂಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಇನ್ನೊಮ್ಮೆ ಹೇಳಿ ತಮ್ಮೆಲ್ಲರೂ ವಂದಿಸಿ ತಾವೆಲ್ಲ ಇವತ್ತು ಈ ಬ್ಯಾಂಕಿನ ಒಂದು ಚುನಾವಣೆಯನ್ನು ಸಂಪೂರ್ಣವಾಗಿ ಯಶಸ್ವಿ ಮಾಡ್ಲಿಕ್ಕೆ ತಾವೆಲ್ಲ ಕಾರಣೀಭೂತರಾಗಬೇಕು. ಇಲ್ಲಿದ್ದಂಥವ್ರೆಲ್ಲ ಶಕ್ತಿ ಇದ್ದವ್ರು ಇದ್ರಿ, ಬರೀ ಹುಟ್ರು ಶಕ್ತಿ ಅಲ್ಲ, ಎಲ್ಲ ಹಿರಿಯರು ಅದಿರಿ, ಶಕ್ತಿ ಇದ್ದಂಥವ್ರು ಇದ್ರಿ. ನಿಮ್ಮ ಮಾತು ಹತ್ತರಿಂದ ನೂರು ಜನ ಹೆಚ್ಚಿಗೆ ಕೇಳುವಂಥ ಶಕ್ತಿ ಇದ್ದಂಥ ನಿಮ್ಮೆಲ್ಲ ಹಿರಿಯರಿದ್ರಿ. ನೀವೆಲ್ಲರೂ ಕೂಡ ನಾಳೆ ಒಂದು ದಿವಸ ಸಂಪೂರ್ಣ ಸಮಯ ಅದ, ನಾಳೆ ಒಂದು ದಿವಸ ಎಲ್ಲರಿಗೂ ಕನ್ವಿನ್ಸ್ ಮಾಡಲಿ. ಇದ್ದಂಥ ಬ್ಯಾಂಕು ಏನೋ ಸಲ ಪೆನಲ್ ಆಯ್ತಾ ಮುಂದಿನ ಸಲ ನಿಂದ್ರಕ್ಕೆ ಹೆದರ್ತಾರೆ. ಯಾಕೆ ಸಾಹೇಬ್ರೆ ಸ್ವಲ್ಪ ಹಂಗೆ ಅನಿಸ್ತದೆ, Shivanand Patil ಸಾಹೇಬ್ರಿಗೆ ಹಂಗೆ ಐತಿ, ಎರಡು ಎಲೆಕ್ಷನ್ ಭಯಂಕರ ಟಫ್ ಹೋದು. ಈಗ ಸ್ವಲ್ಪ ವಿರೋಧಕ್ಕೆ ಎಲ್ಲ ಗೊತ್ತಾಗ್ಬಿಡೋದು, ಏನು ನಿಂತರು ಏನಾಗೋದಿಲ್ಲಪ್ಪ ಅಂತೇಳಿ ಈ ಸಲ ಅದಕ್ಕೆ ಈ ಸಲ ಸಂಪೂರ್ಣ ಯಶಸ್ವಿ ಮಾಡ್ತಂದ್ರೆ ಮುಂದಿನ ಸಲ ಅವಿರೋಧ ಆಗ್ತದೆ, ಬ್ಯಾಂಕಿಗೆ ದುಡ್ಡು ಉಳಿತಾಯ ಮಾಡ್ದಂಗೆ. ಈ ಮಾಡೋದ್ರಿಂದ ಲಾಭ ಏನಪ್ಪ ಅಂದ್ರೆ ಬ್ಯಾಂಕಿಗೆ ಸಹಾಯ ಮಾಡ್ದಂಗೆ ಆಗ್ತದೆ. ಇದೊಂದು ಸಲ ಸಂಪೂರ್ಣ ಪೆನಲ್ ಆರಿಸ್ತೊಂಬದ್ರಿ, ಮುಂದಿನ ಸಲ ಬಹುತೇಕ ವಿರೋಧ ನೂರಕ್ಕೆ ನೂರು ಆಗ್ತದೆ ಅನ್ನುವಂಥ ವಿಶ್ವಾಸ ನಾನು ಈ ಸಂದರ್ಭದಲ್ಲಿ ಹಿರಿಯರ ಸಮ್ಮುಖದಲ್ಲಿ ಹೇಳಿ ಇನ್ನೊಮ್ಮೆ ನಾನು ಎಲ್ಲರೂ ಕಳಕಳಿ ವಿನಂತಿ ಮಾಡ್ಕೋತೀನಿ. ನಾಡಿದ್ದರ ಚುನಾವಣೆ ಸಂಪೂರ್ಣವಾಗಿ ಇದ್ದಂಥ ಹಾಲಿ ಪೆನಲ್ಗೆ ತಾವೆಲ್ಲ ಆರಿಸಿ ಕಳಿಸ್ಬೇಕು, ಮತವನ್ನು ಕೊಡಬೇಕು ಅಂತ ಹೇಳ್ಕೊಂಡು ಎರಡು ಮಾತಿಗೆ ವಿರಾಮ ಹೇಳ್ತೀನಿ.